ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಶಿವು ಸರ್ ಬಂದಿರ್ತಾರೆ ನಮ್ಮ ರಾಮನಗರದಿಂದ. ಸೊ ಬನ್ನಿ ಅವ್ರನ್ನೇ ಕೇಳೋಣ, ಅವ್ರಿಗೆ ಹೇಗೆ ಗೊತ್ತಾಯ್ತು ಅಂತ. ಆ, ಶಿವು ಸರ್, ಎಷ್ಟು ವರ್ಷದಿಂದ ನೀವು ತಗೊಂಡೋಗ್ತಾ ಇದ್ದೀರಾ ವಾಷಿಂಗ್ ಮಿಷಿನ್?
ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದಲೂ ತಗೊಂಡೋಗ್ತಾ ಇದ್ದೀರಾ. ಸರ್, ಇವತ್ತು ಟೋಟಲ್ ಎಷ್ಟು ವಾಷಿಂಗ್ ಮಿಷಿನ್ ತಗೊಂಡೋಗ್ತಾ ಇದ್ದೀರಾ?
ಎಂಟು ವಾಷಿಂಗ್ ಮಿಷಿನ್.
ಎಂಟು ವಾಷಿಂಗ್ ಮಿಷಿನ್ ತಗೊಂಡೋಗ್ತಾ ಇದ್ದೀರಾ. ಸರ್, ಅಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಕೊಟ್ಟಿದ್ದೀರಾ ಸರ್? ಎಲ್ಲ ಕಡೆ ರೀಚ್ ಮಾಡಿದೀರಾ?
ಎಲ್ಲ ಕಡೆ ಕೊಟ್ಟಿದ್ದೀವಿ.
ಎಲ್ಲ ಕಡೆ ಕೊಟ್ಟಿದ್ದೀರಾ. ಆಲ್ರೆಡಿ ಈಗ ಸುಮಂತಣ್ಣ ಹಾಗೂ ಜಯರಾಮಣ್ಣ ಅವರು ಎಲ್ಲ ಮಾರ್ತಾ ಇದ್ರಲ್ವಾ?
ಮಾಡ್ತಾ ಇದೆ.
ಓಕೆ ಓಕೆ ಸರ್, ಇದು ನಮ್ಮ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೆ ಏನ್ ಡಿಫ್ರೆನ್ಸ್ ನೋಡಿದ್ರಿ?
ಡಿಫ್ರೆನ್ಸ್ ಇದು ಕೊಳೆ ಕಲರಲ್ಲೆಲ್ಲ ಹೋಗುತ್ತೆ ನೀಟಾಗಿ.
ಹಾ ಓಕೆ, ಕಸ್ಟಮರ್ ಒಪ್ಕೊಂತ ಇದಾರೆ.
ಕಸ್ಟಮರು ಒಪ್ಕೋತಾ ಇದ್ದಾರೆ.
ಓಕೆ ಸರ್, ಓಕೆ. ಎಷ್ಟಕ್ಕೆ ಸೇಲ್ ಮಾಡ್ತಾ ಇದೀರಾ ನೀವು ಶಿವು ಸರ್?
ಆರು ಒಂಬೈನೂರು.
ಆರ್ ಸಾವಿರದ ಒಂಬೈನೂರಿಗೆ ವಿತ್ ಬಜಾರ್ನ ಸೇಲ್ ಮಾಡ್ತಾ ಇದೀರಾ ನೀವಲ್ವಾ? Okay okay sir, normal washing machine ಇದಕ್ಕೂ ಈಗ ಅದಕ್ಕೆಲ್ಲ ಓವರ್ ಹೆಡ್ ಟ್ಯಾಂಕ್ ಎಲ್ಲ ಬೇಕಲ್ವಾ? ಇದಕ್ಕೇನು ಓವರ್ ಹೆಡ್ ಟ್ಯಾಂಕ್ ಏನ್ ಬೇಡ.
ಇದಕ್ಕೇನು ಬೇಡ ಸರ್.
ಮತ್ತೆ ಎಲ್ಲಿಗೆ ಬೇಕಾ ನೀವು ಕ್ಯಾರಿ ಮಾಡ್ಬೋದಲ್ವಾ?
ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಬೋದು. ಈಚೆ ಬೇಕಾದರೂ ಮಡಿಕೊಂಡು ಬಿಂದಿಗೆಯಲ್ಲಿ ಎತ್ತು ಇಟ್ಕೊಂಡು washing machine ಮಾಡ್ಬೋದು.
Okay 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 sir, okay. ಇನ್ನು ನಿಮ್ ಫ್ರೆಂಡ್ ಸರ್ಕಲ್ ಹೇಳ್ಬೋದಲ್ವಾ ಶಿವ ಸರ್?
ಹೇಳ್ತೀನಿ ಸರ್, ಖಂಡಿತ ಹೇಳ್ತೀನಿ.
ಖಂಡಿತ. ಓಕೆ ಸರ್, ನೋಡಿ ಸ್ನೇಹಿತರೆ, ಈಗ ನಮ್ಮ ಶಿವು ಸರ್ ಹೇಳಿದ್ರು. ಸೊ ನಾಲ್ಕು ವರ್ಷದಿಂದ ಅವ್ರು ಬಿಸ್ನೆಸ್ ಮಾಡ್ತಾ ಇದಾರೆ. ಸೊ ನಮಗೆ ತಾಲೂಕು ಹಂಚಿಕೆದಾರರು ಬೇಕಾಗಿದ್ದಾರೆ, ಡೀಲರ್ಸ್. ಸೊ ನಿಮ್ಗೆ ಎಲ್ಲಿ ಆಲ್ ಓವರ್ ಕರ್ನಾಟಕದಿಂದ ಇದ್ರು ಸುರ ನಮ್ಮ ನಮ್ಮ ನಂಬರ್ಗೆ ನೀವು ಫೋನ್ ಮಾಡ್ಬೋದು. ನಮ್ಮ ನಂಬರ್ ಕೆಳಗಡೆ ಇದೆ, seven two triple seven triple eight double three ಹಾಗೂ double seven six double zero double eight triple ಫೈವ್ಗೆ ಕರೆ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಾವು ಎಲ್ಲಿಗೆ ಬೇಕಾದ್ರೂ ಡೆಲಿವರಿ ಕೊಡುತ್ತೇವೆ. ಧನ್ಯವಾದಗಳು.